ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆಯ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಸೂರ್ಯ ಮತ್ತು ಮೀನಾ ಕೃಷ್ಣ ಬರ್ತ್ಡೇ ಸೆಲೆಬ್ರೇಷನಲ್ಲಿ ಪಾಲ್ಗೊಂಡಿರ್ತಾರೆ. ಆದರೆ ಬರ್ ಬರ್ತ್ಡೇ ಇನ್ನು ಕೇಕ್ ಕಟ್ ಮಾಡಬೇಕಷ್ಟೊಳಗೆ ಕ್ರಿಶ್ ಅತ್ತೆ ಅತ್ತೆ ಅಂತ ಮುಖ ಸಣ್ಣ ಮಾಡಿಕೊಂಡು ಪಾಪ ಕೇಕನ್ನು ತಿನ್ನದೆ ತುಂಬಾ ನೋವು ಪಡ್ತಾ ಇರ್ತಾನೆ. ಅದಕ್ಕೆ ಆಂಟಿ ಹೊರಗಡೆ ಬನ್ನಿ, ಸ್ವಲ್ಪ ಮಾತಾಡೋದೈತೆ ಅಂತ ಅಂದರೆ ಮನೆಯಲ್ಲೆಲ್ಲ ಜನ ಸೇರಿರ್ತಾರೆ. ಸೂರ್ಯ ಹೊರಗಡೆ ಕರ್ಕೊಂಡು ಬಂದು ಆಕೆನ ಮಾತಾಡ ತಾಯಿನ, ರೋಹಿಣಿಯವ್ರ ತಾಯಿನ ಕೇಳ್ತಾನೆ, ಅಮ್ಮ ಅವ್ರ ತಾಯಿನ ನೀವು ತೋರಿಸಿ, ನಾವು ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ, ಅವರು ಎಲ್ಲಿದ್ದಾರೆ ಅಂದಾಗ ರೋ ಅವರ ರೋಹಿಣಿ ಅವ್ರ ತಾಯಿ ಇಲ್ಲೇ ಇದ್ದಾಳೆ, ನನ್ನ ಮಗಳು, ಇವನ ಅತ್ತೆ ಅಂದರೆ ಇವನ ಹೆತ್ತ ತಾಯಿಗೆ ಅತ್ತೆ ಅಂತಾನೆ ಇವನು, ಅವಳ ಹೆಸರು ಕಲ್ಯಾಣಿ, ಅವಳು ಇಲ್ಲೇ ಇದ್ದಾಳೆ, ನಮ್ಮ ಜೊತೆನೇ ಇದ್ದಾಳೆ, ಆದರೆ ಕೆಲವು ಕಾರಣಾಂತರಗಳಿಂದ ಆಕೆಯನ್ನು ನಿಮಗೆ ಪರಿಚಯ ಮಾಡೋಕ್ಕಾಗ್ತಾ ಇಲ್ಲ, ತೋರಿಸ್ತೀನಿ ಅಂತ ಆಕೆನ ರೋಹಿಣಿಯಲ್ಲಿ ಮರೆಯಾಗಿ ನಿಂತಿರ್ತಾಳಲ್ಲ, ಆಕೆನ ತೋರಿಸ್ಬಿಡ್ತಾಳೆ ರೋಹಿಣಿ ಅವರ ತಾಯಿ. ರೋಹಿಣಿ ಅವರ ಮುಂದೆ ಕಳ್ಳಿ ಹಾಗೆ ಬಂದು ನಿಂತ್ಬಿಡ್ತಾಳೆ ಪಾಪ. ಯಾಕಂದ್ರೆ ಆಕೆ ಸೂರ್ಯ ಮತ್ತು ಮೀನಾರನ್ನ ತುಂಬಾ ಗೋಳಾಡಿಸ್ತಾಳೆ. ಆಕೆ ಅವ್ರನ್ನ ಪ್ರತಿಯೊಂದು ಹಂತದಲ್ಲೂ ಏನಪ್ಪ ಅಂದ್ರೆ ಅವ್ರಿಗೆ ಕೇಡನ್ನು ಬಯಸ್ತಾರೆ ಗಂಡ ಹೆಂಡತಿ. ಆದರೆ ಇಲ್ಲಿ ತಾನೇ ಸಿಕ್ಕಾಕೊಂಡ್ಲಲ್ಲ, ಹೀಗಾಗಿ ಭಯದಿಂದ ಅವ್ರನ್ನೇ ನೋಡ್ತಾ ನಿಂತಿರ್ತಾರೆ. ಈ ಕಡೆ ನಮ್ಮ ಸೂರ್ಯ ಮತ್ತು ಸ ಮೀನಾ ಸತ್ಯವನ್ನು ತಿಳಿದುಕೊಂಡು ಅವರು ಕೂಡ ತುಂಬ ಗಾಬರಿನೂ ಗೊಂಡಿದ್ದಾರೆ ಮತ್ತು ಅದೇ ಪ್ರಕಾರ ಅವರಲ್ಲಿ ಸಿಟ್ಟು ಕೂಡ ಆಗಿದೆ. ಯೋ ಇವರ ಇವ್ರ ತಾಯಿನ ಪೌಡ್ರಮ್ಮ ಏನಮ್ಮ ಇದು ನಿಂದು ಅಂತ ಸೂರ್ಯ ಅಂತೂ ಪೌಡ್ರಮ್ಮ ನೀರನ್ನೇ ಇಳಿಸ್ಬಿಟ್ಟ. ಏನೇ ಪೌಡ್ರಮ್ಮ ನೀನು ಟೈಟಾನಿಕ್ ಹಡಗು ಥರ ನೀನು ವರ್ತನೆ ಮಾಡ್ತಾ ಇದ್ದೆ, ಪ್ರತಿಯೊಬ್ಬರನ್ನು ಕೂಡ ನಮ್ಮನ್ನ ಕಾಲಲ್ಲಿ ತುಳಿತಾ ಇದ್ದೆ ನೀನು, ಇವಾಗ ನೋಡು ಪ ಟೈಟಾನಿಕ್ ಶಿಪ್ ಮುಳುಗೋಯ್ತು ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಮೀನಾನು ಕೂಡ ಏನ್ರಿ ರೋಹಿಣಿ ಇದೇನಾ ನಿಮ್ಮದು, ಎಷ್ಟೆಲ್ಲ ನಮಗೆ ನೀವು ತೊಂದರೆ ಪಡ್ತಿದ್ರಿ, ನಾವು ಏನು ನಿಮ್ಮ ಕಣ್ಣಿಗೆ ಕಾಣ್ತಾ ಇದ್ದಿಲ್ಲ, ಹೂ ಮರಳು ಅಂತ ನನ್ನನ್ನು ಆಡ್ಕೋತಿದ್ರಿ, ಏನ್ರಿ ಇದು ನೀವು ಮಾಡಿದ ಸರಿನಾ ಇದು, ಒಂದು ಮಗುವಿನ ತಾಯಿಯಾಗಿ ನೀವು ಮನೋಜನ ಮದುವೆ ಆದರೆ ನೀವು ಅಂತ ಈ ಕಡೆ ಮೀನಾ. ಸೂರ್ಯ ಅಂತೂ ನಾನು ನನ್ನ ತಂದೆ ತಾಯಿ ಮತ್ತು ನಾನು ಮನೋಜ್ಗೆ ಕಾಲ್ ಮಾಡ್ತೀನಿ, ಅವ್ರನ್ನ ಕರೆಸ್ತೀನಿ ನಾನು, ಅವರೇ ಇತ್ಯರ್ಥ ಮಾಡಲಿ, ಇವಳಿಗೆ ಏನು ಶಿಕ್ಷೆ ಕೊಡ್ತಾರೆ ಅವರೇ ಕೊಡಲಿ ಅಂತ ಸೂರ್ಯ ಹೇಳ್ತಾನೆ. ಆದರೆ ರೋಹಿಣಿ ಅವ್ರ ತಾಯಿ ಸೂರ್ಯ ಕೈ ಬೇಡಪ್ಪ, ಯಾರಿಗೂ ತಿಳಿಸ್ಬೇಡಪ್ಪ, ನನ್ನ ಮಗಳ ಲೈಫ್ ಇದೆಯಪ್ಪ, ನಾನೇ ಹಾಳು ಮಾಡ್ದಂಗಾಗುತ್ತೆ, ಯಾರಿಗೂ ಹೇಳ್ಬೇಡಪ್ಪ ಸೂರ್ಯ ಅಂತ ರೋಹಿಣಿ ಅವರ ತಾಯಿ ಅಂಗಲಾಚಿ ಬೇಡ್ಕೋತಾಳೆ. ಆದರೆ ಸೂರ್ಯ ಅಲ್ಲಮ್ಮ ಇವ್ರು ಮಾಡಿದ ಸರಿನಾ, ಪಾಪ ಮಗುವಿಗೂ ಮೋಸ ಮಾಡಿದರು, ಅಲ್ಲಿ ಮನೋಜ್ಗೂ ಮೋಸ ಮಾಡಿದರು ಅಂತ ಇನ್ನೇನು ಕಾಲ್ ಮಾಡ್ಬೇಕನ್ನೋ ಅಷ್ಟರಲ್ಲೇ ರೋಹಿಣಿ ಮನೋ ಸೂರ್ಯನ ಕಾಲನ್ನು ಹಿಡಿದುಕೊಂಡು ಕ್ಷಮಿಸ್ಬಿಡಿ ಸೂರ್ಯ ಅವರೇ, ನನ್ನ ಲೈಫ್ ಹಾಳಾಗುತ್ತೆ, ಪ್ಲೀಸ್ ನನ್ನ ಕೈ ಬಿಡಬೇಡಿ ನೀವು, ನಾನು ಇನ್ನೊಮ್ಮೆ ಈ ರೀತಿ ಏನು ತಪ್ಪು ಮಾಡಲ್ಲ, ಕೈ ಬಿಡಿ ಅಂತ ಹೇಳ್ತಾರೆ. ಆದ್ರೆ ಸೂರ್ಯ, ಏ ಮೀನಾ ಕೈ ಬಿಡಿಸಿ, ಅವ್ರು ನನ್ನ ಕಾಲು ಹಿಡಿದಿದ್ದಾರೆ, ಪೌಡ್ರಮ್ಮ ಎದ್ದೇಳು ಮೇಲೆ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ರೋಹಿಣಿ ಕೈಯನ್ನು ಮುಗಿದ್ಬಿಟ್ಟು ಅಳ್ತಾ ಅಳ್ತಾ, ಸೂರ್ಯ ಅವರೇ ನಂದು ತಪ್ಪಾಗಿದೆ, ಕ್ಷಮಿಸ್ಬಿಡಿ ನನ್ನ, ಈ ಸುದ್ದಿನ ಮನೇಲಿ ಹೇಳಬೇಡಿ ಅಂತ ತಾಯಿ ಮಗಳು ಕೂಡ ಅಂಗಲಾಚಿ ಬೇಡ್ಕೊಳ್ತಾರೆ. ಇದು ಮನೇಲಿ ಗೊತ್ತಾದರೆ ನನ್ನ ಲೈಫ್ ಮತ್ತೆ ಹಾಳಾಗುತ್ತೆ, ಈ ಒಂದು ಲೈಫ್ ಕಟ್ಕೊಳ್ಳೋಕೆ ನಾನು ತುಂಬಾ ಶ್ರಮ ಪಟ್ಟಿದ್ದೀನಿ, ಹೇಳಬೇಡಿ ಅಂತ ಅವರು ಹೇಳ್ತಾರೆ. ಈ ಕಡೆ ತಾಯಿನೂ ಕೂಡ ಕೈ ಮುಗಿತಾಳೆ. ಆದ್ರೆ ಸೂರ್ಯ, ಏನಂಟಿ ಏನೋ ತಪ್ಪ ತಪ್ಪತ್ತಂತಿರಲ್ಲ ಅಂದರೆ ಆಕೆ ಕನಸಲ್ಲಿಯೇ ಇದನ್ನೆಲ್ಲವನ್ನು ಕೂಡ ಕಂಡುಬಿಟ್ಟಿರ್ತಾಳೆ. ಇಲ್ಲಿ ರೋಹಿಣಿ ತನ್ನ ಮಗಳಂತ ಅವ್ರ ಎದುರಿಗೆ ಹೇಳಿಲ್ಲ, ಆದರೆ ಹೇಳಿದ್ದೀನಿ ಅಂದ್ಕೊಂಡು ಪಾಪ ಆಕೆ ಗಾಬರಿಗೊಂಡ್ಬಿಟ್ಟಿದ್ದಾಳೆ ರೋಹಿಣಿ ಅವ್ರ ತಾಯಿ. ರೋಹಿಣಿನೇ ಕ್ರಿಶ್ ತಾಯಿ ಅನ್ನೋದು ಸೂರ್ಯ ಮೀನಾಗೆ ಗೊತ್ತಾಗಲೇ ಇಲ್ಲ. ಅದನ್ನು ಮುಚ್ಚಿಟ್ಬಿಟ್ಟು ಸೂರ್ಯ ಬನ್ನಿ ಒಳಗಡೆ ಜನ ಸೇರಿದ್ದಾರೆ, ಅವ್ರ ತಾಯಿ ಬಗ್ಗೆ ಕೇಳೋದು ಬೇಡ, ನಾ ಎಲ್ಲ ನಿಮಗೆ ತಿಳಿಸ್ತೀನಿ ಅಂತ ಅವ್ರನ್ನ ಒಳಗೆ ಕರ್ಕೊಂಡು ಬಂದು ಕೇಕನ್ನು ಕಟ್ ಮಾಡಿಸ್ತಾಳೆ. ಆದ್ರೆ ತನ್ನ ಮಗನ ಬರ್ತ್ಡೇ ಕೇಕ್ ಕಟ್ ಮಾಡುವಾಗ ತಾನೇ ಮರೆಯಲ್ಲಿ ನಿಂದರೂ ಹಂಗಾತಲ್ಲ ಅಂತ ಈ ಕಡೆ ರೋಹಿಣಿ ಕಣ್ಣೀರು ಹಾಕ್ತಾ ಇದ್ದಾಳೆ. ಹ್ಯಾಪಿ ಬರ್ಡೇ ಕ್ರಿಶ್ ಅಂತ ಹೇಳಿದಾಗ ಕ್ರಿಶ್ ತುಂಬ ಸೈಲೆಂಟಾಗಿ ನಿಂತ್ಬಿಟ್ಟಿದ್ದಾನೆ. ಯಾಕಂದರೆ ಅವನಿಗೆ ಅವನ ತಾಯಿ ಬರ್ಡೇಲಿ ಇಲ್ಲ ಅಂತ ಕೊರಗು. ಈ ಕಡೆ ರೋಹಿಣಿ ತಾಯಿ ರೋಹಿಣಿಗೆ ಕಾಲ್ ಮಾಡಿ ಕಾಲ್ ಮಾಡಿರ್ತಾಳೆ. ಯಾಕಮ್ಮ ಯಾಕೆ ರೋಹಿಣಿ ಕಾಲ್ ಮಾಡಿದ್ದೆ, ಅಮ್ಮ ಅವ್ರನ್ನ ಏನಾದರೂ ಮಾಡಿ ಮನೆಯಿಂದ ಸಾಗಾಕಮ್ಮ, ನಾನು ಒಳಗೆ ಬರ್ತೀನಿ, ನನ್ನ ಮಗನ ಬರ್ತಡೇಲಿ ನಾನಿಲ್ಲಂದ್ರೆ ಹೇಗೆ ಅಮ್ಮ, ಅವ್ರನ್ನ ಸಾಗಾಕಮ್ಮ ಅಂತ ಹೇಳ್ತಾರೆ. ಆಯಿತು ರೋಹಿಣಿ ಅಂತ ರೋಹಿಣಿ ಅವ್ರ ತಾಯಿ ಕಾಲ್ ಇಟ್ಬಿಟ್ಟು ಒಳಗೆ ಬರ್ತಾರೆ. ಮೀನಾ ಸೂರ್ಯ ಕ್ರಿಷ್ಗಾಗಿ ಬಟ್ಟೆನ ತಂದಿರ್ತಾರೆ. ಅದನ್ನು ಅವ್ರ ತಾಯಿಲಿ ಕೊಟ್ಟು ಬರ್ತೀವಮ್ಮ ನಾವು ಹೋಗಿ ಬರ್ತೀವಿ ಅಂದಾಗ, ಇಲ್ಲ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾಳೆ ರೋಹಿಣಿ ತಾಯಿ. ಆದರೆ ಇಲ್ಲಮ್ಮ ನಮ್ಮದು ಕೆಲಸ ಇದೆ ಬರ್ತೀವಿ ಅಂತ ಅವನ ಜೊತೆ ಒಂದು ಸೂರ್ಯ ಮತ್ತು ಮೀನಾ ಫೋಟೋ ತೆಗೆದುಕೊಂಡು ಮನೆಗೆ ಹೋಗ್ತಾರೆ. ಈ ಕಡೆ ರೋಹಿಣಿ ಅವ್ರು ಹೋಗೋದನ್ನು ನೋಡಿಕೊಂಡು ಒಳಗಡೆ ಬಂದು ತನ್ನ ಮಗನಿಗೆ ಕೇಕನ್ನು ಕಟ್ ಮಾಡಿಸಿ ತಿನ್ನಿಸ್ತಾಳೆ. ಅಮ್ಮ ನೀ ಇಲ್ದಿದ್ದಕ್ಕೆ ನಾ ಕೇಕೇ ತಿಂದಿಲ್ಲಮ್ಮ ಅಂತ ಕ್ರಿಶ್ ಹೇಳ್ತಾನೆ. ಹೀಗಾಗಿ ಅವನು ತಬ್ಕೊಂಡು ಅತ್ತು ಮಗನಿಗೆ ಕೇಕ್ ತಿನ್ನಿಸಿ ಖುಷಿಯನ್ನು ವ್ಯಕ್ತಪಡಿಸಿ, ಕ್ರಿಶ್ ನೀವು ಹೊರಗಡೆ ಆಟ ಆಡ್ಕೊ ಹೋಗು, ಕೇಕ್ ತಿನ್ನು ಹೋಗಂತ ಅವ್ನು ಪ್ಲೇಟಲ್ಲಿ ಹಾಕಿಕೊಟ್ಟು ಅಮ್ಮಗೆ ಹೇಳ್ತಾಳೆ, ಅಮ್ಮ ನಿನಗೆ ಹೆತ್ತ ಮಗಳಿಗಿಂತ ಅವರು ಜಾಸ್ತಿ ಏನಮ್ಮ, ಅವ್ರ ಜೊತೆ ನೀನು ಜಾಸ್ತಿ ಮಾತಾಡಬೇಡ, ಅವ್ರಿಗೆ ಅವಮಾನವಾಗಿ ಮಾತಾಡಿ ನೀನು, ಅವ್ರನ್ನ ನಮ್ಮ ಮನೆತನ ಬಿಟ್ಕೊಬೇಡಮ್ಮ, ಹೀಗಾದರೆ ನಾನು ಇಲ್ಲಿ ಬರೋದೇ ಇಲ್ಲ ಅಂತ ಪಾಪ ತಾಯಿ ಮ್ಯಾಗ ರೇಗಾಡ್ತಾಳೆ. ಆದ್ರೆ ಆಕೆ ತಾಯಿ, ಅಲ್ಲಮ್ಮ ನಾನು ಅವ್ರನ್ನ ಬಾ ಅಂದಿಲ್ಲ, ಅವರಲ್ಲೇ ಬಂದಿದ್ದಾರಮ್ಮ ಅಂತ ಹೇಳಿದ್ರು ಕೂಡ ಅವ್ರ ತಾಯಿಗೆ ರೋಹಿಣಿ ಬೈತಾ ಇದ್ದಾಳೆ. ಅಮ್ಮ ಇದು ಇನ್ನೊಮ್ಮೆ ರಿಪೀಟ್ ಆಗಬಾರ್ದಮ್ಮ, ನಾನು ಬರ್ತೀನಿ ಅಂತ ಮನೆ ಕಡೆ ಹೋಗಿಬಿಡ್ತಾಳೆ. ಈ ಕಡೆ ಸೂರ್ಯ ಮೀನಾನು ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ. ಇಬ್ಬರು ಕೂಡ ಒಂದು ಪ್ಲ್ಯಾನ್ ಹಾಕೋತಾರೆ. ಈ ಕಡೆ ಮೀನಾಗೂ ಕೃಷ್ಣ ದತ್ತಕ್ಕೆ ತೊಗೋಬೇಕು ಅನಿಸಿದೆ, ಈ ಕಡೆ ಸೂರ್ಯಗೂ ಮೀನಾ ಆ ಕೃಷ್ಣ ದತ್ತಕ್ಕೆ ತೊಗೋಬೇಕು ಅನಿಸಿದೆ. ಹೀಗೆ ಅಂತ ಮೀನಾ ಹೇಳುತ್ತಲೇ, ಹೌದೇ ನನ್ನ ಮನಸ್ಸಲ್ಲಿ ಅದೇ ಇತ್ತು, ಏನೇ ನೀನು ಇಣುಕಿ ನೋಡಿಬಿಟ್ಟ ನನ್ನ ಮನಸ್ಸನ್ನ ಅಂತ ಸೂರ್ಯ ಆವಾಗಲೂ ಕೂಡ ಆಕೆಗೆ ಕಾಲು ಎಳಿತಾನೆ. ಇಲ್ಲ ರೀ ನನಗೆ ಅನಿಸಿದೆ ಅಂದಾಗ, ಹೇಗೆ ಮನೇಲಿ ಕೇಳೋಣ, ಅಪ್ಪ ಅಮ್ಮ ಓಕೆ ಅಂದರೆ ನೋಡೋಣ. ಸೂರ್ಯ ಹೇಳೇ ಬಿಡ್ತಾನೆ, ಸಕ್ಕರೆ ಇದಕ್ಕೆ ಒಪ್ತಾಳೋ ಇಲ್ಲೋ ನೋಡೋಣ ಮೀನಾ ಅಂತ ಹೇಳ್ತಾರೆ. ಬನ್ನಿ ಇವಾಗ ಮೊದಲು ದೇವಸ್ಥಾನಕ್ಕೆ ಹೋಗೋಣ ಅಂತ ಇಬ್ಬರು ಕೂಡ್ಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಅರ್ಚಕರು ಹೇಗಿದ್ದೀರಾ ಅಂತ ಅರ್ಚಕರು ಮಾತಾಡಿಸ್ತಾರೆ. ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಏನವರು ಸ್ವಾಮೀಜಿ ಎರಡು ಚೀಟಿ ಇದೆ, ಇದನ್ನು ಹನುಮನ ಹತ್ರ ಇಟ್ಟು ಪೂಜಿಸಿ ನಮಗೆ ಒಂದು ಚೀಟಿಯನ್ನು ಅದರಲ್ಲಿ ವಾಪಸ್ ಕೊಡಿ ಗುರೂಜಿ ಅಂತ ಹೇಳ್ತಾರೆ. ಗುರೂಜಿ ಅರ್ಚನೆ ಮಾಡಿಬಿಟ್ಟು ಒಂದು ಚೀಟಿಯನ್ನು ಕೊಡ್ತಾರೆ. ಮೀನಾ ನೋಡಿ ಇದರಲ್ಲಿ ಏನಿದೆ ಆ ಪ್ರಕಾರ ಮುಂದೆ ಹೋಗೋಣ ಅಂತಾರೆ. ಏ ನಂಗೆ ಗೊತ್ತಿಲ್ಲ ಕಣೆ, ನೀನೇ ಏನಾದರೂ ಮಾಡು ಅಂತ ಸೂರ್ಯ ಹೇಳ್ತಾನೆ. ಮೀನಾ ಅದನ್ನು ನೋಡ್ಕೋತಾಳೆ, ಅದು ಓಕೆ ಆಗುತ್ತೆ, ದತ್ತಕ್ಕೆ ತೊಗೋಬೇಕಂತ ಅಂದ್ಕೊಂಡು ಮನೆಗೆ ಬರ್ತಾರೆ. ಇಲ್ಲಿ ಕಿಚನಲ್ಲಿ ಮೀನಾ ಕೆಲಸ ಮಾಡ್ತಿರ್ತಾಳೆ. ಅಲ್ಲಿ ಕೂಡ ಸೂರ್ಯ, ಏ ಮೀನಾ ಅವ್ರಿಗೊಂದು ಕಾಲ್ ಮಾಡಿ ತಿಳಿಸೇನ, ಅವ್ನು ಕೃಷ್ಣ ದತ್ತಕ್ಕೆ ತಗೊಳ್ಳೋದು, ಅಪ್ಪನೂ ಹ್ಞೂ ಅಂದಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಅವ್ರ ಅಮ್ಮಂಗೆ ಕಾಲ್ ಮಾಡಿಬಿಟ್ಟು, ಅಮ್ಮ ಕೃಷ್ಣ ದತ್ತಕ್ಕೆ ತೋತಿದಾರಂತಮ್ಮ, ನಮ್ಮ ಮಾವನೂ ಹ್ಞೂ ಅಂದಿದ್ದಾರೆ, ಈ ರೀತಿ ಅವರು ಮನೇಲಿ ಮಾತಾಡ್ತಿದ್ದಾರಮ್ಮ, ಇದಕ್ಕೆ ಏನು ಮಾಡೋದು ನಾವು ಅಂತ ತಾಯಿಗೆ ಫೋನನ್ನು ಹಚ್ಬಿಟ್ಟು ಹೇಳ್ತಾಳೆ. ಹೌದಾ ರೋಹಿಣಿ, ಏನು ಮಾಡೋದೆ ಅಂತ ಪಾಪ ಆಕೆ ತಾಯಿ ಇವನ್ನ ಇವಳನ್ನೇ ಕೇಳ್ತಾಳೆ. ಇದಕ್ಕೆ ರೋಹಿಣಿ ಮತ್ತೆ ಹೊಸ ಒಂದು ಯೋ ಪ್ಲ್ಯಾನನ್ನು ಹಾಕ್ಕೋಬೇಕು, ಕೃಷ್ಣ ದತ್ತಕ್ಕೆ ತೊಗೊಳೋದನ್ನು ಹೇಗಾದರೂ ಮಾಡಿ ತಪ್ಪಿಸ್ಬೇಕು. ಅದನ್ನು ಏನು ಮಾಡ್ತಾಳೆ, ಅದು ಪ್ಲ್ಯಾನ್ ಸಕ್ಸಸ್ ಆಗುತ್ತಾ ಇಲ್ವಾ ನಾಳೆ ನೋಡೋಣ. Thank you so much.